8, 30, 31 ಬೀಜ ಐತೆ.
ಎಷ್ಟು ಬೀಜ ಐತೆ?
31 ಬೀಜ ಐತೆ. 40 ರೂಪಾಯಿ ಒಂದು.
ಏಯ್, 40ಅಲ್ಲ, 20 ರೂಪಾಯಿ ತಾನೇ ಪ್ಯಾಕೆಟು.
40 ರೂಪಾಯಿ ಪ್ಯಾಕೆಟು.
ಅಲ್ಲಿಗೆ ಒಂದು ಬೀಜಕ್ಕೆ ಎಷ್ಟು?
3 ಚಿಲ್ಲರೆ ಬರುತ್ತೆ.
3 ರೂಪಾಯಿ.
1 1.5 ರೂಪಾಯಿನ ಬರುತ್ತೆ.
ಏ, ಇಲ್ಲೆಲ್ಲೋ ಚೋಳೂರಾಗ ಸಿಗ್ತಾವಂತೆ ಕಮ್ಮಿಗೆ.
ತಗೊಂಬಂದ್ಬಿಡು.
ಅಲ್ಲಿ 100 ಗ್ರಾಮ್ ಹಿಂಗೆ ಸಿಗ್ತಾವಂತೆ, ಅಲ್ಲಿ ತರಬೇಕು.
ತಗೊಂಬ ಬಾ. ಹಿಂಗೆ ಹಾಕದ ಊಟ ಅಲ್ವಾ?
ಮಂಗ ಅಂತಾರೆ, ಮಂಗ್ ಮಂಗ್ ನಂಗೆ ಗಾಡಿರಿ.
ಮಂಗನ್ ಕಟ್ಕೊಂಡು ನೀನು ಮಂಗನೇ ಆಗೋದು.
ಹ್ಞೂ.
20 ಗಿಡ ಐತೆ, 30 ಹೆಂಗ್ ನೆಡೋಣ ನಾವ್ ಇದನ್ನ?
ಹಾಂ, ಉಳ್ದವ್ ಇಕ್ಕು, ವೇಸ್ಟ್ ಆಗ್ತಾವ ಅವು. ಚುಚ್ಚಿ ಚುಚ್ಚಿ ಇಕ್ಕದ ಕಡ್ಡಿ ತಗ.
ಎತ್ಕೋ,
ಅಲ್ಲೊಂದು ಬೆಂಕಿಗೆ ಹಾಕ್ತು ನಮ್ಮ ಮಮ್ಮಿ.
ಎಮ್ಮೆ ನಿಂತ್ಕೊಂಡು ನಿಂತ್ಕೋತೀಯ? ಹಂಗೆ ಅನ್ಕೊಂಬಿಟ್ಟವಳೆ.
ಹುಚ್ಚಿ ಅಂತ ಅಲ್ಲ ಮಮ್ಮಿ, ಕಿತ್ತು ಮತ್ತೆ ಕಿತ್ ಪೀಸ್ ಹಾಕಿದ್ರೆ ಅಂತ ಹೇಳ್ತಾ ಇರೋದು. ಏನು?
ಅಲ್ಲೂಟಲ್ವೇನ?
ಹ್ಞೂ, ಒಳ್ಳೆ ಅಲ್ಲಿ ಥರನೇ ಇದಾವೆ ಅವು ಬೀಜ.
ನನ್ನ ಎತ್ಕೊಬಿಡು, ಕಿತ್ತಾಕ.
ಮಣ್ಣು ಗಟ್ಟಿ. ಅದೀಗ ನೀರು ಬಿಟ್ಟಿತ್ತಲ್ಲ. ಯಾವ ಗಿಡಕ್ಕೆ ನೆಟ್ಟಿದ್ಯಾ ಮಮ್ಮಿಗೆ ತೋರಿಸ್ಬೇಕು. ನನ್ನ ಗಿಡಕ್ಕೆ ಎರಡೆರಡು ಕಡೆ ಹಾಕ್ತಾ ಇರೋದು. ಯಾವುದಕ್ಕೆ? ಇದಕ್ಕಿನ್ನೂ ನೆಟ್ಟಿಲ್ಲ. ಇಲ್ಲಿ ನೋಡು ಕತ್ತೆತ್ತು, ಇಲ್ಲಿ ಒಂದು ಫೋಟೋ ತೆಗಿತೀನಿ, ಇಲ್ಲಿ ನೋಡು. ನನ್ನ ಗಂಡ ಹುಟ್ಟಾಕಿ ಉದ್ಧಾರ ಮಾಡ್ತಾವನೆ ಅಂತ ಹಾಕೋದು. ಮಮ್ಮಿ ಎಲ್ಲಿ ಕುಕ್ಕದು? ಎಲ್ಲಿ ಕುಕ್ಕದು?
ಅಲ್ಲಿಗೆ
ಮೆತ್ತಗೆ ಮಾಡೋಣ ನೀರು ಬಿಟ್ಟು.
ಪಿಕಾಸಿ.
ಪಿಕಾಸಿ ಏನ್ ಸಸ ಪಿಕಾಸಿ ಅಂದ್ರೆ?
ಅದೇ ಎರಡು ಕಡೆ ಹಿಂಗೆ ಕೊಕ್ಕೆ ಇರ್ತಾನೆ.
ಮಗ್ನು ಇಲ್ಲಿ ಅಪ್ಪ ಏನ್ ಮಾಡ್ತೈತಪ್ಪ?
ಇಲ್ಲಿಗೆ ಹಾಕಿದ ಒಳಗೆ ಒಳಗೆ ಹಾಕು.
ಏಯ್ ಇಲ್ಲಿ ನೋಡ, ಇಲ್ಲಿ ಖುಷಿ, ಇಲ್ಲಿ ಮಗ್ನೆ ಮಾಡ್ತೈತೆ.
ಹ್ಞೂ ಬಿಡು, ಬಾ. ಈಗ ಮುಚ್ಕೊಂಡು ಹೋಗಿ.
ಒದೆ ತಿಂತೀಯಾ? ಅಪ್ಪ ಏನ್ ಮಾಡ್ತೈತಮ್ಮ? ಮೊಟ್ಟೆ ಇಕ್ತೈತಿ.
ನೀನು ಇಕ್ಕು.
ಐತೆ ಬೀಜ ತಂದಿದ್ರಾ?
ಇನ್ನು ಎಷ್ಟು ಬೀಜ ಅವೆ ಅಪ್ಪು?
ಏರಿ ಎಷ್ಟು 200 ಚಿಲ್ಡ್ರನ್ ಅಲ್ಲ?
ಹಾಂ, ಇನ್ನು ಎಷ್ಟು ಬೀಜ ಅವೆ?
ಯಾಕನಮ್ಮ?
ಓ, ದೊಡ್ಡವರಾದಾಗ ಮಾಡೋರು ಹೆಂಗಾಡ್ತಾ, ಮಾಡೋರು ಹಿಂಗೆ ಆಡಲ್ಲ. ಅಬ್ಬಬ್ಬಬ್ಬಬ್ಬಬ್ಬ, ಬಾ ಈ ಕಡೆ ಅಪ್ಪನ್ಗೊಲ್ಲಿ ಬೇಗ ಬೇಗ ಅಂತೆ. ಎಷ್ಟೆಷ್ಟು ಹಾಕ್ಬೇಕು ಹೇಳು?
ಇಲ್ಲ ಅಂದ್ರೆ ಒಣಗೈತದ ಆಮೇಲೆ.
ಇಷ್ಟಿಷ್ಟು ಅನ್ಸುತ್ತೆ.
ಹ್ಞೂ, ಇಷ್ಟಿಷ್ಟು ಹಾಕ್ಬಿಡು.
ಮತ್ತೆ ಎಷ್ಟೆಷ್ಟು ಗಿಡ ಕರ್ರಗಾಗ್ತವೆ.
ಅಲ್ಲಿ ಬೇಡ.
ಫ್ರೆಂಡ್ಸ್, ಲಾಸ್ಟ್ ಟೈಮು ಊರಿಂದ ನಾವು ಬೆಂಗಳೂರಿಂದ ಊರಿಗೆ ಬರ್ತಾ ಸ್ವಲ್ಪ ಬೀನ್ಸ್ ಬೀಜ ಮತ್ತು ಬೆಂಡೆಕಾಯಿ ಬೀಜ, ಅಲ್ಲಿಂದ ಹಿತ್ಲವ್ರೆ ಬೀಜ, ಲೈಕ್ ಇನ್ನು ಏನು ಬೀಜ, ಕ್ಯಾರೆಟ್ ಬೀಜ, ಬೀಟ್ರೋಟ್ ಬೀಜಗಳು ಇವೆಲ್ಲ ತಂದಿದ್ವು. ಸ್ವಲ್ಪ ನಮ್ಮಮ್ಮ ಯಾವಾಗ ನೆಡುತ್ತೆ ಪಾಪ, ಫ್ರೀ ಇರಲ್ಲಲ್ಲ, ಹಾಗಾಗಿ ಸ್ವಲ್ಪ ನೆಟ್ಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿ ನಮ್ಮ ಮನೆಯವ್ರು ನೆಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇಲ್ಲಿ ಇದು ಸಗಣಿ ಮತ್ತು ಗಂಜು ಈ ಥರ ಅಂಡೆಯಲ್ಲಿ ಕೊಳಿಲಿಕ್ಕೆ ನೆನೆಸಿಟ್ಟು ಈ ಥರ ಸಸಿಗಳಿಗೆ, ತೆಂಗಿನ ಸಸಿಗಳಿಗೆ, ಅಡಿಕೆ ಸಸಿಗಳಿಗೆ ಉಯ್ದರೆ, ಅಂದರೆ ಚೆನ್ನಾಗಿ ಕಲಿಸ್ಬಿಟ್ಟು ಉಯ್ಬೇಕು. ಒಂದು 4-5 ದಿವಸ ಕೊಳೆಯೋಕೆ ಇಡಬೇಕು. ಗಂಜು ಮತ್ತು ಸಗಣಿ ನೀರು ಹಾಕ್ಬಿಟ್ಟು ಕೊಳೆಯೋಕೆ ಬಿಟ್ಬಿಟ್ಟು ಗಿಡಗಳಿಗೆ ಉಯ್ದರೆ ಒಳ್ಳೆ ನೀಟಾಗಿ ಗಿಡ ಬರ್ತವೆ, ಗ್ರೀನಾಗಿರ್ತವೆ, ಯಾವಾಗಲೂ ಚೆನ್ನಾಗೂ ಹತ್ಕೊಳ್ತವೆ ಗಿಡ. ಅದಕ್ಕೆ ನಮ್ಮಮ್ಮ ನೆನೆಸಿಟ್ಟಿದ್ದಾರೆ. ಬೆಳಗ್ಗೆ ಹೊತ್ತು ಹಸು ಸಗಣಿ ಎತ್ಬಿಟ್ಟು ಅಂಡೇಲಿ ನೆನೆಸಿಡೋದು, ಮತ್ತು ಗಿಡಗಳು ಬಡ್ ಬಡ್ಡೆಗೆ ಬಡ್ ಬಡ್ಡೆಗೆ ಉಯ್ಯೋದು. ಆವಾಗ ಸಸಿಗಳು ಚೆನ್ನಾಗಿ ಹತ್ಕೊತವೆ ಅಂತ. ಫ್ರೆಂಡ್ಸ್, 2 ದಿವ್ಸಕ್ಕೆ ಒಂದು ಸರ್ತಿ ನೀರು ಬಿಡ್ತಾರೆ. ಹಂಗಾಗಿ ನೀರು ತುಂಬಿಸ್ಕೊಂಡ್ಬಿಡ್ತೀವಿ. ಬಿಟ್ಟಾಗ ನೀರು ತುಂಬಿಸ್ಕೊಂಡು ಮೋಟ್ರಾಕ್ ಮೇಲೆ ಎತ್ತಿದ್ರೆ ಆಗೋಗ್ಬಿಡುತ್ತೆ. ಇನ್ನು ಏನೇನು ಬೀಜ ಐತೆ?
ಎಲ್ಲ ಬೀಜನೂ ಐತೆ.
ಹಾಂ, ಏನೇನು ಬೀಜ ಐತೆ?
ತೋರ್ಸಮ್ಮ. ಜೀರಿಗೆ ಇದ್ದಂಗೆ 40.
ಫ್ರೆಂಡ್ಸ್, ಕ್ಯಾರೆಟ್ ಬೀಜ ನೋಡಿ ಹೆಂಗಿದೆ ಅಂತ ನೋಡಿ ತೋರಿಸ್ತೀನಿ, ಕೈಯಲ್ಲಿ ಹಾಕೊಂಡು ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಕ್ಯಾರೆಟ್ ಬೀಜ ಹೆಂಗಿರುತ್ತೆ ಇದು. ಒಂದೆಷ್ಟು 10 ಗ್ರಾಮ್ಗೆ 40 ರೂಪಾಯಿ ಏನೋ ತೊಗೊಂಡಿದ್ದಾರೆ. ಮನೆ ಹತ್ರ ಜಾಗ ಇದೆಯಲ್ಲ, ಸ್ವಲ್ಪ ನೆರಣ ಅಂತ ತೊಗೊಂಬಂದಿದ್ವು. ಅಪ್ಪು, ಇದು ನೆಟ್ಬಿಡಪ್ಪು ಒಂದು ನಾಲ್ಕು ಕಡೆ, ನೋಡೋಣ ಹತ್ಕೊಳ್ಳುತ್ತೆ ಹೆಂಗೆ ಅಂತ. ಒಳ್ಳೆ ಧನ್ಯ ಬೀಜ ಥರ ಅವೆ, ಟೇಸ್ಟು ಹಂಗೆ ವಿಷ ವಿಷ ಥರ ಕೈ ಕೈ. ಫ್ರೆಂಡ್ಸ್, ಒಂದು ಸ್ವಲ್ಪ ಧನಿಯಾ ಬೀಜ ಕೂಡ ಇದೆ ಕೊತ್ತಂಬರಿ ಗಿಡಕ್ಕೆ. ಅದೇನು ತೊಗೊಳಲ್ಲ ಮನೆ ಹತ್ರ. ತೆಂಗಿನ ಸಸಿಗಳ ಬಡ್ಡೆಗೆ ಹಾಕಿದ್ರೆ ಅದೇ ಸಸಿ ಆಗುತ್ತೆ, ಬಿಟ್ಕೊಂಡ್ಬಿಡುತ್ತೆ ಬೇಗ. ಹಂಗಾಗಿ ಇದು ಕೂಡ ತಳೀರಿ ಅಂತ ಹೇಳ್ತಾ ಇದ್ದಾಳೆ ನನ್ನ ತಂಗಿ. ಈಗ ಇದು ಸ್ವಲ್ಪ ತೊಳಿಬೇಕು ಇವಾಗ. ಇದನ್ನು ಹಿಂಗೆ ತೊಳೆದ್ರೆ, ತೊಳೆಯೋದ್ಕಿಂತ ಇದನ್ನು ಹಿಂಗೆ ಮಾಡಿದ್ರೆ ಎರಡೆರಡು ಆಗುತ್ತೆ. ಎರಡೆರಡು ಮಾಡಿ ತೊಳೆದ್ರೆ ಜಾಸ್ತಿ ಸಸಿಗಳು ಕೂಡ ಆಗ್ತವೆ. ನಮ್ಮ ಮನೆ ಹತ್ರ ಆಲ್ಮೋಸ್ಟ್ ಇಷ್ಟಿಷ್ಟೇ ಹಾಕ್ಕೊಂಡ್ರು ಕೂಡ ಸ್ವಲ್ಪ ಸೊಪ್ಪು ಸಿಗ್ತಾನೆ ಇರುತ್ತೆ ಮನೆಗಾಗೋಷ್ಟು. ಫ್ರೆಂಡ್ಸ್, ಒಂದು ನೆಡಲಿಕ್ಕೆ ಕಾಲ ಕೂಡೇ ಬಂದಿರಲಿಲ್ಲ, ಬಟ್ ಇವಾಗ ಕಾಲ ಕೂಡ ಬಂದಿದೆ. ಇವತ್ತು ನೆಟ್ಬಿಟ್ಟು ಹೋಗಬೇಕು.
ಏನಪ್ಪಾಜಿ, ಏನು ಉಡ್ತೈತೆ?
ಉದ್ರಸದಂತೆ.
ಎಲ್ಲುದ್ರಿಸ್ದೆ? ಆ, ಹ್ಞೂ, ಎಲ್ಲೆಲ್ಲ ಬಿಸಾಕ್ಬೇಡ, ಬೀಜ ವೇಸ್ಟ್ ಆಗ್ತವೆ. ಆ, ಎಲ್ಲೈತೆ? ಒಳಗೈತಾ? ಹ್ಞೂ, ಇಲ್ಲಿಗೆ ಏನು ಹಾಕ್ಲಿ? ಅಲ್ಲಿಗೆ ಏನು ಹಾಕ್ಲಿ? ಅಮ್ಮಮ್ಮ ಏನು ಹಾಕಿತ್ತು ಇಲ್ಲಿಗೆ? ಅಮ್ಮಮ್ಮ ಏನು ಹಾಕಿತ್ತು ಅಲ್ಲಿಗೆ? ಕೊತ್ತಂಬರಿ, ಕೊತ್ತಂಬರಿ ಕೊಳಕ ಬಿಡೆ, ಇದ್ರೆ ಇರಲಿ, ಅದ್ರೊಳಗೆ ಒಣಗೋಗುತ್ತೆ ಹಂಗೆ. ಇವನ್ ತಳದ್ಮೇಲೆ. ಓಯ್ ಬಿಡು, ಹಂಗೆ ಇರಲಿ, ತಳದ್ಮೇಲೆ ಉದುರೋಗುತ್ತೆ. ಏ, ಸೆಪ್ಪೆ ಕುಯ್ಕೊಬರಕ್ಕೇನೋ ಹೋದ್ರು ಕಣ್ ಮಮ್ಮಿ. ತೆಳ್ಳಗೆ ಹಾಕ್ಲೇನ್ ಮಮ್ಮಿ?
ದಾಟ್ಟಗಾಕೆ ದಾಟಕ್ ಚೆಲ್ಬೇಕು. ತುಂಬ್ತೇನೆ ಡ್ರಮ್ಮು.
ಏ, ಹಂಗ್ ಕುಡ್ಲಕ್ ಹಿಂಗ್ ಹಿಂಗ್ ಅನ್ನು ಸಾಕು, ಕೋಳ್ ಬಂದ್ರೆ ಗತಿ ಗಂಗಮ್ಮನ್ ಮಾಡ್ತಾವ ಅಷ್ಟೇ.
ಬಾತ್ತ ಅಲ್ಲ, ಏನು ಕೋಳಿ ಯಾವ ಒಂದೊಂದೇ ಹಿಡ್ಕೊಂಡು ಕುಯ್ಕೊಂಡ ಬರ್ಲಿ.
ನಾನೇನು ಚಿನ್ನಮ್ಮಂಗೆ ಹೇಳ್ದೆ.
ಏನು ಒಂದ್ ಹೆಂಗ್ ಬತ್ತ ಗೊತ್ತೇನ್ ಮಮ್ಮಿ? ಜೇನ್ ನೊಣ ತರ ಬತ್ತ, ಒಂದ್ ಬಂದ್ರೆ ಸಾಕು.
ಅದು ಎಂತ ಕೋಳಿ ಕಣೆ, ಆಟಕ್ಕೆ ತಪ್ಪ ಅದಾವೆ.
ಒಬ್ರು ಕೈಗೂ ಸಿಗಲ್ವಲ್ಲ ಅವು.
ಅಂತ ಸಾಕಕ್ಕೂ ಆಗಲ್ಲ, ಮಸ್ತ್ ಸಾಕ್ಬೋದು ನೀನು ಅಂತಾರೆ.
ಹ್ಞೂ.
ಏನ್ ಸಾಕೋದು ಇಲ್ಲಿ ಈ ಕೋಳಿಗಳ ಇದು ಮಿರ್ಚಿಗಳ ಹತ್ರದಾಗೆ ಕೊಡು.
ಅದೆಂತದ್ನ ಬಿಟ್ಕೊಂಡು ಮಾಯಿ ಬಿಟ್ಟಿದ್ನಲ್ಲ ಸೊಳೆ ಪದ್ರದಂತ, ಅದು ನೆಸ್ಟು ನೆಸ್ಟು ಅದು ಗನ್ವಾಗ ಸಾಕೋದು, ಅದ್ರೊಳಗೆ ಕುಕ್ಕೊಂತವೆ ಅಂತಾರೆ.
ಹೌದು.
ಯಾಕಪ್ಪ ಹಂಗ್ ಕುಂತಿರೋದ್ ನೀನು? ಏಯ್ ಮುದುಗಿಣಿ, ಯಾಕ ಕೂತಿರೋದು?
ಚಪ್ಪಲಿ ಹಾಕಮ್ಮ.
ಅದೇ ಈಗ ಬರ್ತಲ್ಲ ಮರಿಗಳ ಕರ್ಕೊಂಡು ಬರ್ತಾವ.
ಮಮ್ಮಿ ಪಿಕಾಸಿ
ಅಲ್ಲೇ ಐತಲ್ಲ ಅದ್ರ.
ಐತೆ.
ಟಮಟೆ ಗಿಡ ಎಲ್ಲ ಹಾಕೊಂಬೋದು.
ಅಮ್ಮ, ಇಲ್ಲೊಂದು ಟೊಮೆಟೊ ಹಣ್ಣು ಹಣ್ಣಾಗೈತೆ.
ಇದು ನಿಂಬೆ ಗಿಡ ಅಲ್ವೇನಮ್ಮ?
ಸಿಂಧು, ಇದಕ್ಕೆ ಏನಂತಾರೆ ಗಿಡಕ್ಕೆ?
ಹ್ಞೂ.
ಹೂವಿನ ಗಿಡಕ್ಕೆ ಕಣಗ್ಲು ಹೂವ ತಾನೆ?
ನಂಗೆ
ಕಣಗ್ಲ ಮಮ್ಮಿ, ಏನು ಹೂವ ಇದು?
ಗೊತ್ತಿಲ್ಲ.
ಕಣಗ್ಲು ಹೂವ ತಾನೆ?
ಕಾಸಿ ಕಣಗ್ಲು.
ತೊಟ್ಟೆ ದಪ್ಪ ಇರಲ್ಲ. ಇದೊಂದು ಸಸಿ ದೊಡ್ಡದೇ ಆಯ್ತು, ಇಲ್ಲೇ ದೊಡ್ಡದಾಗೋತು. ಇದೊಂದು ಕಿತ್ತಿಕ್ಬೇಕು, ಅಡಿಕೆ ಸಸಿ ಒಂದು ಕಿತ್ತಿಕ್ಬೇಕು.
ಅಡಿಕೆ ಸಸಿ ಅಲ್ಲೇ ಇರ್ಲಿ.
ತೆಂಗಿನ ಸಸಿ ತೀರ ಇಲ್ಲೇ ಇರಲಿ ಮಮ್ಮಿ, ಬೇಡ, ಇಲ್ಲೇ ಐತಲ್ಲ ಇನ್ನೊಂದು ಒಂದು ಅಡಿಕೆ ಸಸಿ ಕಿತ್ತಿಕ್ಬೇಕು.
ಇದನ್ನ ಕಿತ್ತಿಕ್ಬೇಕಲ್ಗಣ.
ಎಲ್ಲವನ್ನು ಕಿತ್ಕೊಂಡ್ಬೇಕು.
ಹಾಂ, ಅವೆಲ್ಲ ದೊಡ್ಡವೇ ಆಗೋದು, ಅಗಲಿಸ್ಬೇಕು.
ಇದಕ್ಕೆ ಒಂದ್ ಎರಡು ಟ್ರ್ಯಾಕ್ಟರ್ ಮಣ್ಣು ಬಿಡಿಸ್ಬೇಕು.
ತುಳಸಿ ಗಿಡ ನೋಡು ಎಷ್ಟೊಂದು ಬೀಜ ಆಗಂಗೆ ಒಣಗಿ, ಇವೆಲ್ಲ ಒಣಗ್ಬಿಟ್ರೆ ಎಷ್ಟು ಬೀಜ ಆಗ್ತವೆ ಗೊತ್ತಾ? ಇಲ್ಲೆಲ್ಲ ಉಟ್ಬಿಡ್ತವೆ.
ಅಲ್ಲೆಲ್ಲ ಹುಟ್ಟವೆ, ಅಲ್ಲೆಲ್ಲ ಹುಟ್ಟೆ ಅಲ್ಲೇ.
ನಮ್ಮ ಅಂತಕ್ಕೆ ಇಲ್ಲಿ ತಗೊಂಡೋಗಿ ಕಿತ್ತು ಒಂದು ಬಾಕ್ಸಿಗೆ ಹಾಕಿಕ್ಕಿದ್ದೆ, ಅದೇನೋ ಹುಟ್ಲೇ ಇಲ್ಲ ಕಣೆ, ಒಣಗೆ ಅವತ್ತು.
ಓ, ಇದನ್ನ
ನಂಗೆ ಹೆಂಗ್ ಗೊತ್ತು? ಹಾ, ನಾನು ಇಲ್ಲಿ ಹುಡ್ಕಕ್ಕೋದ್ರೆ ಸಿಗುತ್ತಾ ಪಿಕಾಸಿ? ಫ್ರೆಂಡ್ಸ್, ಇಲ್ಲಿಗೆ ಸೊಪ್ಪು ನೆಡ್ಲಿಕ್ಕೆ ಅಂತ ಹೇಳಿ ಕುಗ್ತಾ ಇದ್ದಾರೆ.
ನೀರು ಬಿಡಬೇಕು. ನೀರು ಪೈಪ್ ಹಾಕಿ
ಏ ಪೈಪ್ ಹಾಕ್ಬಿಟ್ಟು ಅವಾಗಲೇ ನೆಡೋಕ್ಕಾಗಲ್ಲ.
ಆಮೇಲೆ ಮಾಡ್ಕೊಂಡ್ರೆ ಆಯಿತು.
ಸೊಪ್ಪಿನ ಬೀಜ ಕೂಡ ತಂದಿದ್ವಲ್ಲ, ಅವು ಸ್ವಲ್ಪ ನೆಟ್ಬಿಡೋಣ.
ನೋಡಿಲ್ಲಿ.
ಪಾಲಕ್ ಸೊಪ್ಪು ಮತ್ತು ಹಂಗೆ ಅದೇ ಕುಕ್ಬಿಟ್ಟು ಆಮೇಲೆ ಹಾಕೋದು, ಹಾಕ್ಬಿಟ್ಟು ನೀರು ಬಿಡೋದು. ಸೊಪ್ಪಿನ ಬೀಜ ಸ್ವಲ್ಪ ತಂದಿದ್ವಲ್ಲ, ಪಾಲಕ್ ಸೊಪ್ಪು, ಆಮೇಲೆ ಲೈಕ್ ಎಂಥದ್ದು ಎಂಥ ಸೊಪ್ಪು ಇನ್ನೊಂದು ತಂದಿದ್ದು, ದಂಟು, ಮತ್ತು ಇನ್ನೊಂದು ಮೇಥಿ ಸೊಪ್ಪು, ಸಬ್ಬಕ್ಕಿ, ಸಾರಿ ಮೇಥಿ ಅಲ್ಲ, ಅದು ಸ್ವಲ್ಪ ಇಲ್ಲಿಗೆ ನೆಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಅಗೀತಾ ಇದ್ದಾರೆ. ಇವತ್ತು ಆದಷ್ಟು ಎಲ್ಲನೂ ಮಾಡಿಕೊಂಡು ಸ್ವಲ್ಪ ಮನೆ ಕಸ ಗುಡಿಸ್ಲಿಕ್ಕೆ ಪೊರ್ಕೆಗೆ ಅಂತ ಹೇಳಿ ಹಂಚಿ ಕಡ್ಡಿ ಕುಯ್ಯೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಕೂಡ ವಿಡಿಯೋ ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಪ್ಲೀಸ್. ಬಂಗಾರಿ, ಈ ಬಿಸಿಲಲ್ವಾ ಕುಸೇನ್, ಎಲ್ಲಿಗೆ ಬಾ ಕುಸೇನ್ ಅಂತಕ್ಕೆ, ಬಿಸ್ಲಾಗ ಯಾಕೆ ನಿಂತಿದ್ಯಾ ಬಾಯ್ ಕಡೆ? ಏಯ್,
ನಾವೇನೋ ಮಾಡ್ತಾ ಇದ್ದೀವಿ.
ಹಂಗೆಲ್ಲ ಮಾತಾಡ್ತಾರಾ? ಹಂಗೆಲ್ಲ ಮಾತಾಡ್ತಾರಾ? ಕೊಬ್ಬು ಅಂತಾರೆ ಹಂಗೆಲ್ಲ ಮಾತಾಡಿದ್ರೆ. ಏನಂತಾರೆ ಹೇಳು? ಕೊಬ್ಬು ಅಂತಾರೆ.
ನಿಂಗ
ನಿಂಗೆ, ನಂಗಲ್ಲ. ಏ ನಿಂಗೆ, ನಿಂಗೆ, ಏ ನಿಂಗೆ, ಯಾವಾಗಪ್ಪ ನಿಂಗೆ, ನಿಂಗೆ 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 ನಿಂಗೆ.
ಕಲ್ಲಿದ್ದಂಗೆ ಐತೆ, ನೀರು ಬಿಡ್ಬೇಕು.
ಫ್ರೆಂಡ್ಸ್, ಅಗ್ಗಕ್ಕಾಗ್ತಾ ಇಲ್ಲ, ಫುಲ್ಲು ನೆಲ ಗಟ್ಟಿ ಆಗಿಬಿಟ್ಟೈತೆ. ಅದರಿಂದ ಒಂದು ಸ್ವಲ್ಪ ನೀರು ತಂದು ಹಾಕ್ಬಿಟ್ಟು ಒಂದೆರಡು ದಿವಸ ನೆನೆಲಿಕ್ಕೆ ಬಿಟ್ಬಿಟ್ಟು ಆಮೇಲೆ ಸ್ವಲ್ಪ ಡ್ರೈ ಆದಮೇಲೆ ಅಗ್ಗೋಣ ಅಂತ ಹೇಳಿದ್ರು. ಎಷ್ಟು ಗಟ್ಟಿಯಾಗಿದೆ ಅಂದರೆ ಕಲ್ಲು ಕಲ್ಲು ಥರ ಆಗಿದೆ ನೆಲ. ಆ ಥರ ಅಗ್ಗಕ್ಕೆ ಹೋದರೆ ನಮ್ಮ ಕೈಗಳು ಸ್ಮೂತ್ ಇರೋದ್ರಿಂದ ಬೊಬ್ಬೆ ಬಂದುಬಿಡುತ್ತೆ ಅಂತ ಹೇಳಿ ನಾನೇ ಬೇಡ, ಆಮೇಲೆ ಅಗ್ಗಿದ್ರೆ ಆಯಿತು ಅಂತ ಹೇಳಿದೆ. ಟೈಮ್ ಆಗಲೇ ಬೆಳಗ್ಗೆ 10 ಗಂಟೆ ಆಗೇ ಹೋಗಿದೆ. ಟಿಫನ್ ರೆಡಿ ಮಾಡಬೇಕು. ಏನು ನೆನ್ನೆ ಮಾಡಿದ್ದು ಚಿಕನ್ ಸಾಂಬಾರಿದೆ, ಅದಕ್ಕೆ ರೈಸ್ ಮಾಡ್ತಾರೆ ಮಮ್ಮಿ. ರೈಸು ಮತ್ತು ಮುದ್ದೆ ಮಾಡ್ತಾರೆ.
ಬಾರಮ್ಮ.
ಇವಾಗ ನೋಡೋಣ, ಮಮ್ಮಿ ಹಂಚಿ ಕಡ್ಡಿ ಕುಯ್ಯೋಕೆ ಹೋಗೋಣ ಅಂತ ಹೇಳೋರೆ. ಮನೇಲಿ ಪೊರ್ಕೆನ ಇಲ್ಲಿ ದುಡ್ಡು ಕೊಟ್ಟೇನು ತೊಗೊಳಲ್ಲ, ಹಂಚಿ ಕಡ್ಡಿ ಕುಯ್ಕೊಬರ್ತೀವಿ ಯಾವಾಗೋ ಒಂದು ಸರ್ತಿ.
ಎಲ್ಲಿ
ಪೊರ್ಕೆ ಕಡ್ಡಿ ಖಾಲಿ ಆದಾಗ ಮಾತ್ರ ಹಂಚಿ ಕಡ್ಡಿ ಇದು ಪೊರ್ಕೆ ತೊಗೊಳ್ಳೋದು.
ಏನು ಕೇಳ್ಬೇಕಮ್ಮ?
ಏನು ಬೀಜ ತೋರಿಸು. ಎಲ್ಲಿದ್ವು ಇವೆಲ್ಲ ಬೀಜಗಳು? ಎಲ್ಲ ಸೊಪ್ಪಿನ ಬೀಜ ಅನ್ಸುತ್ತೇನೋ.
ಸೊಪ್ಪಲ್ಲ ಕಣೆ ಇವು.
ಎಂಥದ್ದು? ಹಲಸುಂಡೆ ಕಾಳು ಏನೋ ಅಲ್ಲ?
ಹ್ಞೂ, ಎಂತ ವಾಸುಂಡೆ ಕಡ್ರಿ ರೇಣಂಟಿ ಸೊಪ್ಪು ಅನ್ಸುತ್ತೆ.
ಬುಳಾಕೆವೆ ಅನ್ಸುತ್ತೆ ಮಮ್ಮಿ. ಅಳಸಂಡೆ ಕಾಳು ಇವು ಅಲ್ಲ ಕಣೆ, ಏನೋ ಬೇರೆ ಬೀಜ ಅನ್ಸುತ್ತೆ.
ಇದೆ.
ಸೀಡೆ ಬೀಜ ತಂದ್ಕೊಟ್ಟಿದ್ನಲ್ಲ, ಅವೇನದು?
ನಾನಾ?
ನಾನು ತಂದಿದ್ದೆ.
ಯಾವಂದು?
ಅವತ್ತು ಚೋಳೂರಾಗ ತಂದಿದ್ವು ಭತ್ತ.
ಹ್ಞೂ.
ಫ್ರೆಂಡ್ಸ್ ನೋಡಿ, ಇದಿಷ್ಟು ಪ್ಯಾಕೆಟು 40 ರೂಪಾಯಿ ಬೆಂಗಳೂರಿಂದ ತಂದಿದ್ದು ನಾವು ಆ್ಯಕ್ಚುಲಿ. 40? ಹ್ಞೂ, 40 ರೂಪಾಯಿನೇ. ಅದು ಯಾವುದೋ ಇದರಲ್ಲಿ 45 ರೂಪಾಯಿ ಆ್ಯಕ್ಚುಲಿ. ಯಾವುದೋ ಫಾರ್ಮಿಂದ ತೊಗೊಂಬಂದಿದ್ದು ಬರ್ತಾ. ಇದು ಪಾಲಕ್, ಇದು ದಂಟು, ಇದು ಸಬ್ಬಕ್ಕಿ. ಫುಲ್ಲು ಗಟ್ಟಿ ಆಯ್ತು, ಕಲ್ ಥರ ಆಗ್ಬಿಟ್ಟೈತೆ. ಇದು ಹುಳ್ಳಿಕಾಯಿ, ಬೀನ್ಸ್. ಫ್ರೆಂಡ್ಸ್, ಚಿಕನ್ ಸಾಂಬಾರನ್ನ ಕುದಿಲಿಕ್ಕೆ ಇಟ್ಟವ್ರೆ, ಬಿಸಿ ಮಾಡ್ತಾಯಿದ್ದಾರೆ. ಈ ಕಡೆ ಮುದ್ದೆಗೆ ಹೆಸರಿಟ್ಟಿದ್ದಾರೆ. ಮುದ್ದೆ ಮತ್ತು ಚಿಕನ್ ಸಾಂಬಾರು, ಈ ಕಡೆ ರೈಸ್ ಕೂಡ ಆಗಿದೆ. ಇಷ್ಟೇ ಇವತ್ತು ಟಿಫನ್ನು. ಫ್ರೆಂಡ್ಸ್, ಹೇಳಿದ್ನಲ್ಲ ಹಂಚಿ ಕಡ್ಡಿ ಕುಯ್ಲಿಕ್ಕೆ ಹೋಗ್ತೀವಿ ಅಂತ. ಸೊ ಹಾಗಾಗಿ ನಮ್ಮ ಊರಿಂದ 20 ಕಿಲೋಮೀಟರ್ಸ್ ದೂರಕ್ಕೆ ಬಂದಿದ್ದೀವಿ ಹಂಚಿ ಕಡ್ಡಿ ಕುಯ್ಲಿಕ್ಕೆ. ಮಮ್ಮಿ ಕುಯ್ಕೋತಾ ಇದ್ದಾರೆ ಇಲ್ಲಿ. ನನ್ನ ಗಂಡ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಒಂದು ಸ್ವಲ್ಪ ಕುಯ್ಕೊಂಡು ಹೋಗೋದು, ಒಂದು ವರ್ಷಕ್ಕಾಗೋಷ್ಟು ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಊರ ಕಡೆ ಆ್ಯಕ್ಚುಲಿ ಹಂಚಿ ಕಡ್ಡಿ ಪರ್ಕೆಗಳನ್ನೇ ಯೂಸ್ ಮಾಡೋದು, ಸಿಟಿ ಕಡೆ ಅಷ್ಟೇ ಈ ಬಾರ್ಲೆ ಪರ್ಕೆ ಯೂಸ್ ಮಾಡೋದು. ಇವಾಗ ಎಷ್ಟಾಗುತ್ತೋ ಅಷ್ಟು ಕುಯ್ಕೊಂಡು ಹೋಗಬೇಕು. ಇವನ್ ಕುಯ್ಕೊಂಡೋಗಿ ಸೋಸಿ, ಫ್ರೆಂಡ್ಸ್, ಇವನ್ ಕುಯ್ಕೊಂಡು ಹೋಗ್ತೀವಲ್ವ, ಇವನೊಂದು ವಾರ ಅಷ್ಟು ದಿವಸ ಒಣಗಿಸ್ಬೇಕು. ಒಣಗಿಸಿ ಆಮೇಲೆ ಸೋಸಿ ಬರ್ಲು ಕಟ್ಟಿಕ್ಕಿದ್ರೆ ನಮಗೆ ಬೇಕಾದಾಗ ಎತ್ಕೋಬೋದು. ಒಂದು ಹಾಳಾದ್ಮೇಲೆ ಇನ್ನೊಂದು ಎತ್ಕೊಂಡು ಗುಡಿಸ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕೊಯ್ಯಕ್ಕೆ ಬಂದಿರೋದು. ನೋಡಿ, ಇಲ್ಲಿ ತುಂಬಾ ಹೊಡ್ತಿದೆ ಅಂದ್ಬಿಟ್ಟು ಅಮ್ಮ ಕುಯ್ಕೋತಾ ಇದ್ದಾಳೆ. ಸಿಕ್ಕಾಪಟ್ಟೆ. ಒಂದು ಎಷ್ಟು ಪೊರ್ಕೆ ಆಗ್ಬೋದು ಮಮ್ಮಿ? ಒಂದು 4 ಪೊರ್ಕೆ ಆಗುತ್ತೆ ಅಲ್ಲಿ ಒಂದೇ ಕಡೆ. ಕುಯ್ಕೋತಾ ಇದ್ದಾರೆ. ನಾನು ಈ ಕಡೆ ಸ್ವಲ್ಪ ಇದೆ, ಅದನ್ನು ಕುಯ್ಕೊತೀನಿ. ಕುಯ್ಕೊಂಡು ಎಷ್ಟಾಗುತ್ತೋ ಅಷ್ಟು ಹೋಗೋದು. ಅಲ್ಲಿಂದನೂ ಕುಯ್ಕೊಂಡು ಬಂದಿದ್ದೀವಿ ನೋಡಿ, ಅಷ್ಟೊಂದು ಕಾಣಲ್ಲ ಇವಾಗ. ನೋಡಿ, ಮುಂದೆ ಈ ಕಡೆ ಎಷ್ಟೊಂದಿದೆ. ಇವಾಗ ಇಷ್ಟನ್ನು ಕುಯ್ಕೊಂಡು ಎತ್ಕೊಂಡು ಮನೆಗೆ ಹೋಗಬೇಕು. ಒಂಥರ ಒಳ್ಳೆ ನೆನಪು. ನಾವು ಚಿಕ್ಕೋರು ಇರಬೇಕಾದ್ರೆ ಕೂಡ ನಮ್ಮಮ್ಮ ಕರ್ಕೊಂಡು ಹೋಗೋರು ಕುಯ್ಕೊ ಬರಲಿಕ್ಕೆ. ಫ್ರೆಂಡ್ಸ್, ಬೆಳಗ್ಗೆ ಹೋಗಿದ್ದಕ್ಕೆ ಮನೆಗೆ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಒಂದು ಸ್ವಲ್ಪ ಕುಯ್ಕೊಳ್ತಾ ಮನೆಗೆ ಬಂದ್ವಿ. ಇವಾಗ ಟೈಮ್ ಆಗಿದೆ, ಬೆಂಗಳೂರಿಗೆ ಹೊರಡಬೇಕು. ಮಗಳು ಬರೋಷ್ಟೊತ್ತಿಗೆ ಮಲ್ಗವಳೆ. ಏನಾಯಿತು? ಮಗಳು ಮಲ್ಗವಳೆ. ಮಗ ಬಿದ್ದು ಆಟ ಅಳ್ತಾವನೆ. ಅಯ್ಯೋ, ಆನತ್ತು ಕೂಸೆ, ಆನತ್ತು ಓಡಿ ಮಮ್ಮಿಗೆ. ಮಮ್ಮಿ ಬೀಳ್ಸದ್ಲಾ? ಮಮ್ಮಿ ಬೀಳ್ಸದ್ಲಾ? ಬೀಳ್ಸದ್ಲಪ್ಪ ಮಮ್ಮಿ? ಫ್ರೆಂಡ್ಸ್, ಟೈಮ್ ಆಯಿತು, ಹೊರಡ್ತೀನಿ ಬೇಗ ರೆಡಿಯಾಗಿ ಊಟ ಮಾಡ್ಕೊಂಡು ಹೊರಡಬೇಕು.